ಚಿನ್ನವನ್ನೂ ಮೀರಿಸಿ ಬೆಳ್ಳಿಯ ಬೆಲೆಯಲ್ಲಿ ಏರಿಕೆ ಆಗ್ತಾನೇ ಇದೆ. ಜನವರಿಯಿಂದ ಬೆಳ್ಳಿಯ ಬೆಲೆ 100%ಕ್ಕಿಂತ ಹೆಚ್ಚು ಏರಿಕೆಯಾಗಿದೆ. ಅಕ್ಟೋಬರ್ 15ರಂದು ದೆಹಲಿ, ಕೋಲ್ಕತ್ತಾ ಮತ್ತು ಮುಂಬೈ ಮಾರುಕಟ್ಟೆಗಳಲ್ಲಿ 1 ಕೆಜಿ ಬೆಳ್ಳಿ ಬೆಲೆ 1,89,000 ರೂಪಾಯಿ ದಾಟಿದೆ. ಚೆನ್ನೈನಲ್ಲಿ ಅಕ್ಟೋಬರ್ 13 ಮತ್ತು 14ರ ನಡುವೆ ಬೆಳ್ಳಿ ಬೆಲೆ 2 ಲಕ್ಷ ದಾಟಿತು. ಅಂದ್ರೆ ಕೇವಲ ಒಂದು ವರ್ಷದಲ್ಲಿ 106%ಕ್ಕಿಂತ ಹೆಚ್ಚು ಜಿಗಿತ ಆಗಿದೆ. ಈ ವರ್ಷ ಬೆಲೆ ಏರಿಕೆಯಲ್ಲಿ ಬೆಳ್ಳಿ ಚಿನ್ನವನ್ನೇ ಹಿಂದಿಕ್ಕಿದೆ. ಚಿನ್ನದ ಬೆಲೆ ಕೇವಲ 55%ರಿಂದ 60% ಏರಿಕೆ ಆಗಿದ್ರೆ ಬೆಳ್ಳಿ ಬೆಲೆ 100%ಕ್ಕಿಂತ ಹೆಚ್ಚು ಏರಿದೆ ಅಂತ ಹೇಳಲಾಗುತ್ತೆ. ಬೆಳ್ಳಿಗೂ ಇಂಥದ್ದೊಂದು ಕಾಲ ಬರುತ್ತೆ ಅಂತ ಯಾರೂ ಊಹೆ ಮಾಡಿರ್ಲಿಕ್ಕಿಲ್ಲ. ಬೆಳ್ಳಿಗೆ ಈಗ ಹೆಚ್ಚಿನ ಬೇಡಿಕೆ ಇದೆ. ಮಾರುಕಟ್ಟೆಯಲ್ಲಿ ಬೆಳ್ಳಿ ಉತ್ತುಂಗದಲ್ಲಿದೆ ಮತ್ತು ಇನ್ನೂ ಹೆಚ್ಚಿನ ಜಿಗಿತ ಕಾಣಬಹುದು ಅಂತ ಹೇಳಲಾಗ್ತಿದೆ. ಕೆಲವರು ಅದು 2.5 ಲಕ್ಷ ತಲುಪತ್ತೆ ಅಂತ ಹೇಳ್ತಿದ್ದಾರೆ. 4 ಲಕ್ಷ ತಲುಪೋದು ಅನ್ನೋರು ಇದ್ದಾರೆ. ಅನೇಕ ದೇಶಗಳಲ್ಲಿ ಬೆಳ್ಳಿ ವಿರಳವಾಗಿದೆ. ಮಾರಾಟಗಾರರು ಖರೀದಿದಾರರಿಗಿಂತ ಹೆಚ್ಚು ಚಿಂತಿತರಾಗಿದ್ದಾರೆ. ಯಾಕಂದ್ರೆ ಅವರಿಗೆ ಸಾಕಷ್ಟು ಪೂರೈಕೆ ಇಲ್ಲ. ಗ್ರಾಹಕರಿಗೆ ಬೆಳ್ಳಿಯನ್ನ ಪೂರೈಸೋಕೆ ಅವರಿಗೆ ಸಾಧ್ಯ ಆಗ್ತಿಲ್ಲ. ಮುಂಬೈನ ಝವೇರಿ ಬಜಾರ್ನಲ್ಲಿ ಕೂಡ ಪೂರೈಕೆಯ ಕೊರತೆಯಿಂದಾಗಿ ವ್ಯಾಪಾರಿಗಳು ಹೊಸ ಆರ್ಡರ್ ತೆಗೆದುಕೊಳ್ಳೋದನ್ನ ನಿಲ್ಲಿಸಿದ್ದಾರೆ ಅನ್ನೋ ವರದಿಗಳಿವೆ. ರತ್ನ ಮತ್ತು ಆಭರಣ ರಫ್ತು ಉತ್ತೇಜನ ಮಂಡಳಿ ಶೀಘ್ರವೇ ಬೆಳ್ಳಿ ಆಭರಣ ರಫ್ತುದಾರರೊಂದಿಗೆ ಸಭೆ ಸೇರಿ ಸ್ಟಾಕ್ ಪರಿಸ್ಥಿತಿ ಬಗ್ಗೆ ತೀರ್ಮಾನಿಸಲು ಮತ್ತು ಸರ್ಕಾರದೊಂದಿಗೆ ಚರ್ಚಿಸಲು ಮುಂದಾಗಿದೆ. ಬೆಳ್ಳಿಯ ಕೊರತೆ ಇದ್ರೆ ಅದು ಭಾರತದ ಆಭರಣ ಮಾರುಕಟ್ಟೆ ಮೇಲೆ ಪರಿಣಾಮ ಬೀರುತ್ತೆ. ಭಾರತ ವಿಶ್ವದ ಅತಿದೊಡ್ಡ ಬೆಳ್ಳಿ ಗ್ರಾಹಕ ದೇಶ. ಆಮದುಗಳ ಮೂಲಕವೇ ಭಾರತದ ಬೇಡಿಕೆಯ 80%ರಷ್ಟು ಪೂರೈಕೆಯಾಗತ್ತೆ. ಬೆಳ್ಳಿ ಹೆಚ್ಚು ದುಬಾರಿ ಆಗ್ತಾನೆ ಇದ್ರೆ ಅದು ಅವುಗಳ ಉತ್ಪಾದನೆ ಮತ್ತು ಬೆಲೆ ಮೇಲೆ ಪರಿಣಾಮ ಬೀರಬಹುದು. ರಾಯ್ಟರ್ಸ್ ವರದಿ ಪ್ರಕಾರ ಕಳೆದ ಕೆಲವು ವರ್ಷಗಳಿಂದ ಜಾಗತಿಕ ಬೆಳ್ಳಿಯ ಬೇಡಿಕೆ ಸ್ಥಿರವಾಗಿ ಹೆಚ್ಚುತ್ತಾ ಇದೆ. ಆದರೆ ಪೂರೈಕೆಯಲ್ಲಿ ಅದಕ್ಕೆ ತಕ್ಕ ವೇಗ ಇಲ್ಲ. ಕಳೆದ 4 ವರ್ಷಗಳಿಂದ ಪೂರೈಕೆಗಿಂತ ಬೇಡಿಕೆ ಹೆಚ್ಚಾಗಿದೆ. ಅದಕ್ಕೂ ಹಿಂದಿನ 5 ವರ್ಷಗಳಲ್ಲಿ ಬೇಡಿಕೆ ಕಡಿಮೆಯಾಗಿತ್ತು ಮತ್ತು ಪೂರೈಕೆ ಹೆಚ್ಚಾಗಿತ್ತು. ಈ ವರ್ಷವೂ ಬೇಡಿಕೆಯನ್ನ ಪೂರೈಸಲು ಸಾಧ್ಯವಾಗ್ತಿಲ್ಲ. 1 ಕೆಜಿ, 2 ಕೆಜಿ ಮತ್ತು 5 ಕೆಜಿ ಪ್ರಮಾಣದಲ್ಲಿ ಶುದ್ಧ ಬೆಳ್ಳಿಯ ಗಟ್ಟಿಗೆ ಬೇಡಿಕೆ ಹೆಚ್ಚುತ್ತಾ ಇದೆ. ಇದರ ಪರಿಣಾಮವಾಗಿ ಹೆಚ್ಚಿನ ಬೇಡಿಕೆ ಮತ್ತು ಕಡಿಮೆ ಪೂರೈಕೆ ಕಂಡುಬರುತ್ತೆ. ವಿದೇಶಗಳಲ್ಲಿ ಸಂಸ್ಕರಣಾಗಾರಗಳಲ್ಲಿ ಬೆಳ್ಳಿಯನ್ನು ಕೂಡ ಸಂಸ್ಕರಿಸಲಾಗ್ತಿದೆ. ಪ್ರಪಂಚದಾದ್ಯಂತ ಅನೇಕ ದೇಶಗಳಲ್ಲಿ ಬೆಳ್ಳಿಯ ಬಾರ್ಗಳು ಮತ್ತು ನಾಣ್ಯಗಳು ಲಭ್ಯವಿಲ್ಲ ಅನ್ನೋ ವರದಿಗಳಿವೆ. ಪರ್ಯಾಯವಾಗಿ ಜನ ವಿನಿಮಯ ವಹಿವಾಟು ನಿಧಿಗಳ ಮೂಲಕ ಆನ್ಲೈನ್ನಲ್ಲಿ ಬೆಳ್ಳಿ ಖರೀದಿ ಮಾಡೋಕೆ ಪ್ರಾರಂಭಿಸಿದ್ರು. ಇದು ಅಲ್ಲಿಯೂ ಸಮಸ್ಯೆಗಳನ್ನ ಉಂಟು ಮಾಡ್ತು. ಹೆಚ್ಚಿದ ಮಾರಾಟದಿಂದಾಗಿ ETF ಬೆಲೆಗಳು ಕೂಡ ಏರಿದ್ವು. ಎಕನಾಮಿಕ್ ಟೈಮ್ಸ್ ವರದಿ ಪ್ರಕಾರ 3 ಪ್ರಮುಖ ಮ್ಯೂಚುವಲ್ ಫಂಡ್ಗಳು ETFಗಳಲ್ಲಿ ಹೂಡಿಕೆಗಳನ್ನ ಸ್ವೀಕಾರ ಮಾಡುವುದನ್ನೇ ನಿಲ್ಲಿಸಿವೆ. ಯಾಕಂದ್ರೆ ಅವುಗಳಿಗೆ ಯಾವುದೇ ಹೂಡಿಕೆಗೆ ಬದಲಾಗಿ ಭೌತಿಕವಾಗಿ ಬೆಳ್ಳಿಯನ್ನ ಖರೀದಿ ಮಾಡಬೇಕಾಗತ್ತೆ. ಆದ್ರೆ ಬೆಳ್ಳಿ ಲಭ್ಯ ಇಲ್ಲ. ಆದ್ರಿಂದ ಅವರು ಇನ್ನು ಮುಂದೆ ETFಗಳಲ್ಲಿ ಹೂಡಿಕೆಗಳನ್ನ ಸ್ವೀಕರಿಸ್ತಾ ಇಲ್ಲ. ಅಂದ್ರೆ ಇನ್ನು ಬೆಳ್ಳಿ ETFಗಳನ್ನ ಖರೀದಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಚಿನ್ನ ಅಗ್ಗವಾಗ್ತಿದೆ ಅಂತಲ್ಲ, ಚಿನ್ನ ಕೂಡ ಹೆಚ್ಚು ಏರ್ತಾ ಇದೆ. ಹೂಡಿಕೆದಾರರು ಚಿನ್ನದಲ್ಲಿ ಹೂಡಿಕೆ ಮಾಡುವುದನ್ನ ಮುಂದುವರಿಸ್ತಿದ್ದಾರೆ. ಆದರೆ ಬೆಳ್ಳಿ ಬೆಲೆ ವೇಗ ಬೇರೆ ರೀತಿಯದ್ದಾಗಿದೆ. ಟ್ರಂಪ್ ಸುಂಕಗಳ ಪರಿಣಾಮವಾಗಿ ಹೂಡಿಕೆದಾರರು ಡಾಲರ್ಗಳಲ್ಲಿ ಹೂಡಿಕೆ ಮಾಡುವುದನ್ನ ತಪ್ಪಿಸ್ತಿದ್ದಾರೆ. ಅವರು ಡಾಲರ್ಗಳಿಂದ ಹಣವನ್ನ ಹಿಂಪಡೆದು ಚಿನ್ನ ಮತ್ತು ಬೆಳ್ಳಿಯಲ್ಲಿ ಹೂಡಿಕೆ ಮಾಡ್ತಿದ್ದಾರೆ. ಆರ್ಥಿಕತೆ ಕುಸಿಯಬಹುದಾದ ದೊಡ್ಡ ಬಿಕ್ಕಟ್ಟು ಸಂಭವಿಸಿದಲ್ಲಿ ಅವರ ಹಣ ನಷ್ಟವಾಗದಂತೆ ಎಚ್ಚರ ವಹಿಸ್ತಿದ್ದಾರೆ. ಆದರೆ ಬೆಳ್ಳಿ ಬೆಲೆಗಳು ಏರಿದಷ್ಟೇ ವೇಗವಾಗಿ ಇಳಿಯತ್ತೆ ಅಂತಾನೂ ಪರಿಣಿತರು ಎಚ್ಚರಿಸ್ತಿದ್ದಾರೆ.
ಬೆಲೆಗಳು ಗರಿಷ್ಠ ಮಟ್ಟ ತಲುಪಿದಾಗ ಕುಸಿಯುವ ಸಾಧ್ಯತೆಯೂ ಶುರುವಾಗತ್ತೆ. ಈಗ ಟ್ರಂಪ್ ಸುಂಕಗಳು ಅನಿಶ್ಚಿತತೆ ಉಂಟು ಮಾಡಿದ್ರೆ ಅದು ಬಗೆಹರಿದಾಗ ಬೆಳ್ಳಿ ಮತ್ತು ಚಿನ್ನ ತೀವ್ರವಾಗಿ ಕುಸಿಯತ್ತಾ ಅನ್ನೋ ಪ್ರಶ್ನೆನೂ ಇದೆ. ದೊಡ್ಡ ಹೂಡಿಕೆದಾರರಿಗೆ ಇಂತಹ ಮಾಹಿತಿ ಎಲ್ಲ ಸಿಕ್ಬಿಡತ್ತೆ ಮತ್ತವರು ಸಮಯಕ್ಕೆ ಸರಿಯಾಗಿ ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಸಾಮಾನ್ಯ ಹೂಡಿಕೆದಾರರು ಮಾತ್ರವೇ ನಷ್ಟ ಮತ್ತು ವಂಚನೆಯ ಅಪಾಯ ಎದುರಿಸಬಹುದು ಅಂತ ಹೇಳಲಾಗತ್ತೆ. ಹಾಗಾಗಿನೇ ಬಹಳ ಎಚ್ಚರಿಕೆಯಿಂದ ನಿರ್ಧಾರವನ್ನ ತೆಗೆದುಕೊಳ್ಬೇಕಿದೆ. ಬೆಳ್ಳಿ ಬೆಲೆಗಳು ಹೆಚ್ಚು ಅಸ್ಥಿರ ಮತ್ತು ಕುಸಿಯುವ ಸಾಧ್ಯತೆ ಹೆಚ್ಚು. ಮೊದಲು ಲೋಹಗಳ ಮಾರುಕಟ್ಟೆಯಲ್ಲಿ ಚಿನ್ನ ಮತ್ತು ಬೆಳ್ಳಿಯ ನಡುವೆ ಅಂತರ ಇತ್ತು. ಮೊದಲು ಪೆಟ್ರೋಲ್ಗಿಂತ ಹೆಚ್ಚು ಅಗ್ಗವಾಗಿದ್ದ ಡೀಸೆಲ್ ಈಗ ಪೆಟ್ರೋಲ್ನಷ್ಟೇ ದುಬಾರಿಯಾಗಿರುವ ಹಾಗೆ ಬೆಳ್ಳಿ ಬೆಲೆಯಲ್ಲೂ ಆಗ್ತಾ ಇದೆ. ಹೂಡಿಕೆ ಮಾಡೋಕೆ ಬಯಸೋರು ಸಾಕಷ್ಟು ಮಾಹಿತಿ ಪಡೆದೇ ನಾಳೆ ಏನಾಗಬಹುದು ಅಂತ ಯೋಚನೆ ಮಾಡಿನೇ ನಿರ್ಧಾರವನ್ನ ತೆಗೆದುಕೊಳ್ಳೋದು ಅವಶ್ಯಕ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.